ಬ್ರಹ್ಮಾವರ ಮತ್ತು ಉಡುಪಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಸಹಬಾಳ್ವೆ ಮತ್ತು ಮಾನವ ಬಂಧುತ್ವ ಉಡುಪಿ ವಲಯ ಹಾಗೂ ಸಮಾನ ಮನಸ್ಕ ಸಂಘಟನೆಗಳ ಆಶ್ರಯದಲ್ಲಿ ಜುಲೈ 6ರಂದು ನೀಲಾವರ ಕ್ರಾಸ್ನಲ್ಲಿ ಸೌಹಾರ್ದ ಸಭೆಯು ನಡೆಯಿತು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಮಾಜಿ ಶಾಸಕರಾದ ಕೆಜೆ ಪ್ರಕಾಶ್ ಹೆಗಡೆಯವರು ಮಾತುಗಳನ್ನಾಡಿದರು.
ಅವರು 24 ಗಂಟೆ ಒಳಗೆ ಹಿಡಿಬೇಕಂತ ಹೇಳಿದ್ರು ಪೊಲೀಸ್ ಅಧಿಕಾರಿ. I compliment ಅವರಿಗೆ, ಅಭಿನಂದನೆ ಸಲ್ಲಿಸ್ತೇನೆ ನಾನು. ಹಿಡಿದ್ರು. ಎಲ್ಲಿ ಅವರೇನು ಅನುಮಾನ ಪಟ್ಟಿದ್ದಾರೋ ಅಂತ ವ್ಯಕ್ತಿಗಳು ಇಲ್ಲ ಅಂತ ಆಯ್ತು, ಅಲ್ಲಿಗೆ ಕೈ ಬಿಟ್ರು. ಇದು ಅವರು ಉದ್ದೇಶ ಇದ್ದದ್ದು. ಈ ಕುഞ്ഞಾನ ಕೆಲವರು ಯಾರಾದರೂ ಸಿಕ್ಕಿದ್ರೆ, ನಮ್ಮ ಕೆಲವು ಸ್ನೇಹಿತರು ಅವರೊಟ್ಟಿಗಿದ್ದರು, ಅವರ ಸಭೆಗೆ ಅವರನ್ನು ಬರಬಾರ್ದು ಅಂತಲೂ ಹೇಳಿದ್ದಾರೆ, ಇಲ್ಲಿ ಸಭೆ ಮಾಡಿದ್ದಾರೆ. ಅಂದ್ರೆ ಒಟ್ಟಾರೆ ಇದರ ರಾಜಕೀಯ ಲಾಭ ಪಡಿಬೇಕು ಅಂತ. ನಮ್ಗೆ ಒಂದು ಗ್ರಾಚಾರ ಅಲ್ಲಿ ಅಜಬದ ಘಟನೆ ಆದಾಗ ವಿಧಾನಸಭೆಯಲ್ಲಿ ನಾನು ವಿರೋಧ ಪಕ್ಷದಲ್ಲಿ ಅದನ್ನೇ ಮಾತಾಡುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಇದು ಸಿಕ್ಕಿ ಆದ ಮೇಲೆ ಎಲ್ಲರೂ ಮಾತಾಡೋದು, ಕೆಲವರು ಹೇಳಿಕೆಗಳನ್ನು ಕೊಟ್ಟರು. ಇದರ ಹಿಂದೆ ಯಾರಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿ ಶುರು ಮಾಡಿದ್ರು. ಒಬ್ಬರೇ ಅವರ ಹೇಳಿಕೆಯನ್ನು ಮೊನ್ನೆ ಉಡುಪಿಯಲ್ಲಿ, ಮಂಗಳೂರಿಂದ ಉಡುಪಿಗೆ ಬಂದು ಒಂದು ಹೇಳಿಕೆಯನ್ನು ಕೊಟ್ಟರು. ಅದರ ಹಿಂದೆ ಮುಸಲ್ಮಾನರಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದರು. ನಾನು ಅವ್ರ ಹತ್ರ ಹೇಳುವುದಿಷ್ಟೇ, ಯಾವುದೇ ಒಂದು ಘಟನೆ ನಡೆದಾಗ ನೀವು ಕಂಪ್ಲೇನೆಂಟು, ನೀವು ಕಂಪ್ಲೇಂಟ್ ನಿಮ್ದೆ, ಇನ್ವೆಸ್ಟಿಗೇಷನ್ ನಿಮ್ದೆ, ತನಿಖಾಧಿಕಾರಿಗಳು ನೀವೇ ಆಗುವುದು, ಜಡ್ಜ್ಮೆಂಟ್ ನೀವೇ ಕೊಡ್ಲಿಕ್ಕೆ ಹೋಗ್ಬೇಡಿ.
ಉದ್ಯಮಿಗಳಾದ ಪ್ರಸಾದ್ ರಾಜ್ ಕಾಂಚನ್ ಅನಿಸಿಕೆಗಳನ್ನು ಹಂಚಿಕೊಂಡರು.
ಅತ್ಯಂತ ಎಜುಕೇಟೆಡ್ ಡಿಸ್ಟಿಕ್ ಅಂದ್ರೆ ನಮ್ಮ ಉಡುಪಿ ಜಿಲ್ಲೆ. ಅತ್ಯಂತ ವಿದ್ಯಾವಂತರು, ಅತ್ಯಂತ ಬುದ್ಧಿವಂತರು, ಅತ್ಯಂತ ವ್ಯಾಪಾರಸ್ಥರು ಇರುವಂತ ಜಿಲ್ಲೆ ಅಂದ್ರೆ ಬುದ್ಧಿವಂತರು. ಆದ್ರೆ ನಮ್ಮ ಜಿಲ್ಲೆ ಇವತ್ತು ಇಡೀ ದೇಶದಲ್ಲಿ ಹಿಂದೆ ಹೋಗಿದೆ ಅಂತ ಹೇಳಲಿಕ್ಕೆ ನಂಗೆ ಇವತ್ತು ಬೇಸರ ಆಗ್ತಾ ಇದೆ. ನಾವೆಲ್ಲ ನಮ್ಮ ವಿರೋಧ ಪಕ್ಷದವರು ಇವತ್ತು ಕೋಮುವಾದ ಸೃಷ್ಟಿಸಿ, ನಮ್ಮ MG Hegde ಅವರು ಹೇಳಿದಾಗೆ ಒಂದು ಅಧಿಕಾರಕ್ಕೆ ಬರ್ಲಿಕ್ಕಂತ ಅನೇಕ ಕಾರ್ಯಕ್ರಮಗಳನ್ನ ಅವರು ಹಾಕೊಂಡಿದ್ದಾರೆ. ವಿರೋಧ ಪಕ್ಷಗಳು ಮಾಡುವಂತಹ ಒಂದು ಈ ಕಠೋರ ನೀತಿಯನ್ನ ನಾವಿವತ್ತು ಇಂತಹ ಸಭೆಯನ್ನ ಆಯೋಜಿಸಿ ನಾವಿವತ್ತು ದೂರ ತಳ್ಳಬೇಕಾಗ್ತಾ ಇದೆ. ನೀವೆಲ್ಲರೂ ಇದಕ್ಕೆ ಬಂದು ಸಹಕಾರ ಕೊಟ್ಟಿದ್ದೀರಿ. ನಾವು ಕೂಡ ನಿಮ್ ಜೊತೆ ಇದ್ದೇವೆ. ನಮ್ಮ ಜಿಲ್ಲೆಯನ್ನ, ನಮ್ಮ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ನಾವು ವಿದ್ಯಾವಂತರಾಗಿದ್ದೇವೆ. ಇದನ್ನು ನಾವು ಎಕನಾಮಿಕಲಿ ಸ್ಟ್ರಾಂಗ್ ಮಾಡಬೇಕು. ಆರ್ಥಿಕತೆಯಲ್ಲಿ ನಾವು ಮುಂದೆ ಬರಲಿಕ್ಕೆ ಹೋಗ್ಬೇಕಾದ್ರೆ ಯಾವ ರೀತಿಯ ತಾರತಮ್ಯವನ್ನ ಕೂಡ ನಾವು ಇಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಇವತ್ತು ನಮ್ಮ ರಾಜ್ಯದಲ್ಲೇ ನೋಡ್ತಿದ್ದೇವೆ. ನಾವು ಬೆಂಗಳೂರು ಇವತ್ತು ದೇಶದಲ್ಲೇ ದೊಡ್ಡ ಟ್ಯಾಕ್ಸ್ ಪೇಮೆಂಟ್ ಮಾಡುವಂತ ಇವತ್ತು ಸಿಟಿಯಾಗಿದೆ.
ಚಿಂತಕರಾದ ಎಂಜಿ ಹೆಗಡೆ ಅವರು ಸಭೆಯನ್ನುದ್ದೇಶಿಸಿ ಮಾತುಗಳನ್ನಾಡಿದರು.
ಅಹಿಂಸೆಯನ್ನ ಆದರ್ಶದ ಜೀವನದ ಮೌಲ್ಯಗಳಿಗಾಗಿ ನಮಗೆ ದಾರಿದೀಪವಾಗಿರ್ತಕ್ಕಂಥ ಎಲ್ಲ ಧರ್ಮದಗಳ ಹೊಳಪು ಅದಕ್ಕೆ ಉಪಯೋಗವಾಗಬೇಕಿತ್ತು. ಆದರೆ ಇವತ್ತು ಧರ್ಮದ ಹೆಸರಿನಲ್ಲಿ ಹಿಂಸೆ, ಭಯೋತ್ಪಾದನೆ, ಅನ್ಯಾಯ, ಅನಾಚಾರ, ಅಸಂಸ್ಕೃತ ನಡವಳಿಕೆಗಳನ್ನು ಮಾಡಲಿಕ್ಕೆ ಉಪಯೋಗಿಸಿಕೊಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಧರ್ಮದ ವ್ಯಾಖ್ಯಾನವನ್ನು ಇವತ್ತು ಮಾಡಬೇಕಾಗಿದೆ. ನಾನು ಒಬ್ಬ ಹಿಂದುವಾಗಿ, ಇವತ್ತಿಲ್ಲಿ ಮುಸ್ಲಿಮರ ನಾಯಕರಿದ್ದಾರೆ, ಕ್ರಿಸ್ತ ಬಂಧುವಿದ್ದಾರೆ, ಅವರ ಧರ್ಮದ ಬಗ್ಗೆ ಅವರು ಹೇಳ್ತಾರೆ. ಯಾಕೆಂದ್ರೆ ನಾನು ಹುಟ್ಟಿ ಬೆಳೆದ ಪಾಲ್ಗೊಂಡು ಅನುಭವಿಸಿದ ಸತ್ಯಗಳನ್ನು ನಾನು ಹೇಳಬೇಕು, ಅವರು ಅನುಭವಿಸಿ ಪಾಲಿಸಿಕೊಂಡು ಬಂದ ಸತ್ಯಗಳನ್ನು ಅವರೇ ಹೇಳಬೇಕು. ಇವತ್ತು ಹಿಂದೂ ಧರ್ಮದ ಬಗ್ಗೆ ಯಾಕೆಂತಂದ್ರೆ ಕನ್ಫ್ಯೂಸ್, ಈ ಗೊಂದಲ, ಯಾವುದು ಹಿಂದುತ್ವ ಯಾವುದು ಧರ್ಮ ಹೇಳುವುದೇ ಒಂದು ಗೊಂದಲವಾಗಿ ಮತ್ತು ಅದು ಬೇರೆ ಬೇರೆ ಕಾರಣಗಳಿಗೆ ದುರುಪಯೋಗವಾಗುತ್ತಾ ಇರುವುದನ್ನು ನೋಡಿದರೆ ನಮ್ಮ ರಾಜಕೀಯ ಭಾಷಣಗಳನ್ನು ಸ್ವಲ್ಪ ದಿವಸ ಬಂದ್ ಮಾಡಿ ಧರ್ಮವನ್ನು ಅಧ್ಯಯನ ಮಾಡಿಕೊಂಡು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಧರ್ಮ ಏನು ಅಂತ ಹೇಳುವಂತ ಕಾಲಘಟ್ಟದಲ್ಲಿ ನಾವಿದ್ದೇವೆ.
ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಾಘವೇಂದ್ರ ಕರ್ಜೆ ಇವರು ಸ್ವಾಗತದೊಂದಿಗೆ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು.
ಆಗಮಿಸುವಂತ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವ ಜಯಪ್ರಕಾಶ್ ಹೆಗಡೆ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆಗಮಿಸಿದಂತ ಚಿಂತಕ, ನಮ್ಮೆಲ್ಲರ ಆತ್ಮೀಯರಾಗಿರುವಂತ MJ Hegde ಅವರು ಚಿಂತಕರು, ಇವರಿಗೆ ಈ ಸೌಹಾರ್ದ ಸಭೆಗೆ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇದಕ್ಕೆ ವಾದಿಗಳು ಸ್ಟೀವನ್ ವಿಕ್ಟರ್ ಲೂಯಿಸ್ ಇವರಿಗೆ ದಿನಕರ್ ಹೇರೂರವರು ಪುಷ್ಪಗುಚ್ಛವನ್ನು ನೀಡಬೇಕು ವಿನಂತನೆ. ಸಹಬಾಳ್ವೆ ಉಡುಪಿ ವಲಯ ಅವರಿಗೆ ತಮ್ಮ ಅಮೃತ್ ಶೆಣೈ ಅವರು ಪುಷ್ಪಗುಚ್ಛವನ್ನು ನೀಡಬೇಕು ವಿನಂತಿಸ್ತೇನೆ.
ಕಾರ್ಯಕ್ರಮದಲ್ಲಿ ನ್ಯಾಯವಾದಿಗಳಾದ ಸ್ಟೀವನ್ ವಿಕ್ಟರ್ ಲೂಯಿಸ್, ಚಿಂತಕರಾದ ಮೊಹಮ್ಮದ್ ರಕೀಬ್ ಕಣ್ಣಂಗಾರ್, ಫಣಿರಾಜ್, MA Gafoor, Shamaraj Birti, Sundara master, Jyothi Hebbar, Ramesh Kanchan, Ashok Kodal ಮತ್ತಿತರರು ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮಕ್ಕೆ ಪೂರ್ವದಲ್ಲಿ ಕುಂಜಾಲುಪೇಟೆಯಿಂದ ನೀಲಾವರ ಕ್ರಾಸ್ ವರೆಗೆ ಸಾಮರಸ್ಯ ನಡಿಗೆ ನೆರವೇರಿತು.
ನಮ್ಮ ಸುತ್ತಲೂ ಗೋಡೆಗಳನ್ನು ಕಟ್ಟುತ್ತಾ ಕಟ್ಟುತ್ತಾ ಆ ಗೋಡೆಗಳ ಮಧ್ಯೆ ನಾವು ಬಾಕಿಯಾಗುತ್ತಾ ಇದ್ದೇವೆ. ರಾಬರ್ಟ್ ಫ್ರೋಸ್ಟ್ ಅವರು ಅವರ ಒಂದು ಇಂಗ್ಲಿಷ್ ಕವಿತೆಯಲ್ಲಿ ಹೇಳ್ತಾರೆ, "Good fences makes good neighbours" ಅಂತ. ನಾವು ಪರಸ್ಪರ ಗೋಡೆಗಳನ್ನು ಕಟ್ಟಿದರೆ ಮಾತ್ರ ನಾವು ಒಳ್ಳೆಯ ನೇಬರ್ ಆಗಲು ಸಾಧ್ಯ ಅಂತ ನಾವು ನಮ್ಮ ಮನಸ್ಸುಗಳನ್ನು ವಿಭಜಿಸ್ತಾ ಇದ್ದೇವೆ. ಇದೊಂದು ಕಡೆಯಲ್ಲಾದರೆ, ಮತ್ತೊಂದು ಕಡೆಯಲ್ಲಿ ಕವಿಗಳು ಕುವೆಂಪುರವರು ಹೇಳುತ್ತಾರೆ, ಜನ ಕಂಡರೆ ಜನ ಹೆದರಿದೆ ನೋಡ, ಎಲ್ಲೆಲ್ಲಿಯೂ ಸಂದೇಹ, ಶಾಂತಿಯ ಪರದೆಯ ಹಿಂದೆ ಕ್ರಾಂತಿಯ ರಣ ಸನ್ನಾಹ ಅಂತ.